ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕನ್ಯಾ ರಾಶಿಯ ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಯುಗಾದಿ ವರ್ಷ ಭವಿಷ್ಯ ಹೇಗಿರುತ್ತದೆ, ಕನ್ಯಾ ರಾಶಿಯವರಿಗೆ ಹೊಸ ಪಂಚಾಂಗದ ಪ್ರಕಾರ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ ಮತ್ತು ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಅಶುಭ ಫಲಗಳಿಗೆ ತಕ್ಕಂಥ ಪರಿಹಾರಗಳೇನು ಎಂಬುದರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ಕನ್ಯಾ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರ ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಕನ್ಯಾ ರಾಶಿಯವರಿಗೆ ಹೊಸ ಪಂಚಾಂಗದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದನೇ ಯುಗಾದಿ ವರ್ಷ ಭವಿಷ್ಯದಲ್ಲಿ ಶುಭ ಫಲದ ಬಗ್ಗೆ ನೋಡೋದಾದರೆ, ಕನ್ಯಾ ರಾಶಿಯವರಿಗೆ ಈ ವರ್ಷ ತುಂಬಾ ಅದೃಷ್ಟವಂತಹ ವರ್ಷ ವರ್ಷ ಅಂತಲೇ ಹೇಳಬಹುದು. ಎರಡು ಸಾವಿರದ ಇಪ್ಪತ್ತೈದರ ಅದೃಷ್ಟವಂತ ರಾಶಿಗಳಲ್ಲಿ ಕನ್ಯಾ ರಾಶಿಯು ಕೂಡ ಒಂದಾಗಿದೆ. ಕನ್ಯಾ ರಾಶಿಯವರು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಂಡಿತವಾಗಿಯೂ ಹನ್ನೆರಡು ರಾಶಿಗಳಲ್ಲಿ ಈ ರಾಶಿಗಳು ಭಯಂಕರವಾದಂತಹ ಅದೃಷ್ಟ ಅನ್ನೋದನ್ನು ಪಡ್ಕೊಳ್ತಾರೆ. ಆದಾಯ ಹದಿನಾಲ್ಕು ಆದರೆ ವ್ಯಯ ಎರಡು ಆಗಿರುತ್ತೆ. ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ, ನೀವು ಹದಿನಾಲ್ಕು ದುಡಿದ್ರೆ ಹದಿನಾಲ್ಕು ದುಡಿದ್ರೂ ಕೂಡ ಅದರಲ್ಲಿ ಎರಡು ರೂಪಾಯಿ ಯೂಸ್ ಆಗುತ್ತೆ, ಇನ್ನು ಮಿಕ್ಕಿದ ಹನ್ನೆರಡು ರೂಪಾಯಿ ಉಳಿಸ್ತೀರಾ. ಅಷ್ಟು ಯೋಗವಂತ ರಾಶಿ ಈ ರಾ ಕನ್ಯಾ ರಾಶಿ. ಈ ರಾಶಿಯವರು ಏನಾದರೂ ಸಾಲ ಮಾಡ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರ ಆದಾಯ ಹೆಚ್ಚಾಗುವುದರಿಂದ ಇವರಿಗೆ ಹಣಕಾಸು ಅನ್ನೋದು ಜಾಸ್ತಿ ಬರೋದ್ರಿಂದ ಸಾಲ ಅನ್ನೋದನ್ನು ತೀರಿಸ್ತಾರೆ. ದೂರ ಪ್ರಯಾಣದ ಯೋಗ ಅನ್ನೋದು ಇದೆ. ತುಂಬ ದೂರವಾಗಿ ಪ್ರಯಾಣ ಮಾಡ್ತೀರಾ ಈ ವರ್ಷದಲ್ಲಿ. ಹಾಗಾಗಿ ಈ ಪ್ರಯಾಣದಿಂದ ಅತಿಯಾದ ಲಾಭ, ಧನಲಾಭ ಅನ್ನೋದು ಉಂಟಾಗುತ್ತೆ. ಇನ್ನು ಸೈಟ್ ತಗೋಬೇಕು ಅಂತ ಅಂದ್ಕೊಂಡಿರೋ ಅವ್ರಿಗಂತೂ ಜಾಕ್ಪಾಟ್ ವರ್ಷ, ಹಂಡ್ರೆಡ್ ಪರ್ಸೆಂಟ್ ಸೈಟ್ ತಗೊಳ್ತೀರಾ. ಇಲ್ಲ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರಿಗೆ ಹಂಡ್ರೆಡ್ ಪರ್ಸೆಂಟ್ ಮನೆ ಕಟ್ಟೋಕೆ ಶುರು ಮಾಡ್ತೀರಾ. ಅಥವಾ ಯಾವುದಾದ್ರೂ ಮನೆ ಕಟ್ ಕಟ್ಟಿ ಅರ್ಧಕ್ಕೆ ನಿಲ್ಲಿಸಿದ್ರೆ ಅದೆಲ್ಲವೂ ಕೂಡ ಈ ಕನ್ಯಾ ರಾಶಿಯವರಿಗೆ ಈ ವರ್ಷ ಆಗುತ್ತೆ. ಹಣ ಹೂಡಿಕೆ ಮಾಡಲು ಇದು ಬೆಸ್ಟ್ ಟೈಮ್ ಅಂತಲೇ ಹೇಳಬಹುದು. ನೀವೇನಾದರೂ ಹಣದ ಹಣನ ಉಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಸೇವಿಂಗ್ಸ್ ಕಡೆ ಗಮನ ಕೊಡ್ತಿದ್ರೆ ಖಂಡಿತವಾಗಿಯೂ ಕೂಡ ನೀವು ಈ ವರ್ಷ ಕೈ ಗೂಡಿಸ್ಕೊಳ್ತೀರಾ. ಹಾಗಾಗಿ ನಿಮಗೆ ಬೆಸ್ಟ್ ಟೈಮ್ ಅಂತಲೇ ಹೇಳ್ತೀನಿ. ಈ ವರ್ಷದಲ್ಲಿ ಸಮಾಜದಲ್ಲಿ ಗೌರವ ಅನ್ನೋದು ಹೆಚ್ಚಾಗುತ್ತೆ. ಕನ್ಯಾ ರಾಶಿಯವರಿಗೆ ಈ ವರ್ಷ ಅತ್ಯದ್ಭುತವಾದಂತಹ ವರ್ಷ ಹಾಗೂ ಅತ್ಯದ್ಭುತವಾದಂತಹ ಯಶಸ್ಸು ತಂದುಕೊಡುವಂತಹ ವರ್ಷ ಆಗಿರುತ್ತೆ. ಇನ್ನೇನು ಬೇಕಲ್ವಾ? ಕನ್ಯಾ ರಾಶಿ ಅವರು ತುಂಬ ಕಷ್ಟಪಟ್ಟು ಪಡ್ಕೊಂಡು ನನ್ನ ಜೀವನನೇ ಇಷ್ಟು, ನನ್ನ ಹಣೆ ಬರನೇ ಇಷ್ಟು ಅಂತ ಯೋಚನೆ ಮಾಡ್ತಿದ್ರೆ ತಲೆ ಕೆಡಿಸ್ಕೊಳ್ಬೇಡಿ. ಈ ವರ್ಷ ನಿಮಗೆ ಸಖತ್ತಾಗಿದೆ. ಭರ್ಜ ಭರ್ಜರಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ನಿಮಗೆ ಯಾವುದೇ ಕೆಲಸ ಶುರು ಮಾಡಿದ್ರೂ ಕೂಡ ಅದು ಹತ್ತು ರೂಪಾಯಿ ಕೆಲಸ ಆಗಿರಲಿ, ನಿಮಗೆ ಹತ್ತು ಸಾವಿರ ತಂದು ಕೊಡುವಂತಹ ಲಾಭ ಸಿ ನಿಮ್ಮದಾಗುತ್ತೆ. ಹಂಗಾಗಿ ಎಲ್ಲ ಯಶಸ್ಸು ಕೂಡ ಕನ್ಯಾ ರಾಶಿಯವರಿಗೆ ಹೊಸ ಪಂಚಾಂಗದ ಪ್ರಕಾರ ಶುರುವಾಗುತ್ತದೆ. ಯಾವುದೇ ಕೆಲಸ ಇದ್ದರೂ ಕೂಡ ಮಾಡೇ ಮಾಡ್ತೀನಿ ಅನ್ನೋ ಧೈರ್ಯ ಹೆಚ್ಚಾಗುತ್ತೆ. ಈ ಕನ್ಯಾ ರಾಶಿಯವರಿಗೆ ಯಾವ ಲೆವೆಲ್ಗೆ ಧೈರ್ಯ ಇರುತ್ತೆ, ನಿಮಗೆ ಎಂಥದ್ದೇ ಕಷ್ಟವಾಗಿರಲಿ ಕೆಲಸ ಕೊಡಲಿ ಮಾಡೇ ಮಾಡ್ತೀರಿ, ಅಷ್ಟು ಕಾನ್ಫಿಡೆಂಟ್ ಆಗಿರ್ತೀರ ಈ ವರ್ಷದಲ್ಲಿ. ನಿಮಗೆ ಯಾವ ಥರ ಆದಾಯ ಅನ್ನೋದು ಬರುತ್ತೆ ಅಂದರೆ ನೀವು ಊಹೆನೂ ಮಾಡಿರಲ್ಲ, ಆ ಥರ ಆದಾಯ ಅನ್ನೋದು ಬರುತ್ತೆ. ನಿಮ್ಮ ಕೆಲಸದಲ್ಲಿ ಕೆಲಸದಲ್ಲಿ ಹೆಂಗೆ ಅಂದರೆ ನಿಮಗೆ ಸಡನ್ ಆಗಿ ಪ್ರಮೋಷನ್ ಆಗಿಬಿಡೋದು ಅಥವಾ ಹೆಚ್ಚಾಗಿ ಸ್ಯಾಲರಿ ಇನ್ಕ್ರೀಸ್ ಮಾಡಿಬಿಡೋದು. ಹಾಗೆಯೇ ನೀವು ಸ್ವಂತ ವ್ಯಾಪಾರ ಮಾಡ್ತಿದ್ರೆ ಅದರಲ್ಲಿ ನಿಮ್ಮ ವ್ಯಾಪಾರ ಅನ್ನೋದು ಜಾಸ್ತಿ ಆಗಿಬಿಡೋದು. ಈ ರೀತಿಯಾಗಿ ನಿಮಗೆ ಉತ್ತಮವಾದಂತಹ ಆದಾಯ ಅನ್ನೋದು ಶುರುವಾಗುತ್ತೆ. ಇನ್ನು ವಿವಿಧ ಮೂಲಗಳಿಂದ ಧನಲಾಭ ಅನ್ನೋದು ಆಗುತ್ತೆ. ಇನ್ನು ಶುಭ ಫಲಗಳನ್ನು ನೋಡು ನೋಡಾಯಿತು, ಅಶುಭ ಫಲಗಳ ಬಗ್ಗೆ ನೋಡೋ ನೋಡೋಣ. ಈ ಕನ್ಯಾ ರಾಶಿಯವರಿಗೆ ಹಣಕಾಸಿನ ಕೆಲಸ ಮಾಡ್ತಿರ್ತೀರಲ್ಲ, ಫೈನಾನ್ಸ್ ನಡೆಸ್ತಿರ್ತೀರಲ್ಲ ಮತ್ತು ಬಡ್ಡಿ ವ್ಯವಹಾರ ಮಾಡ್ತಿರ್ತೀರಲ್ಲ, ಇಂಥವರಿಗೆ ತುಂಬ ಎಚ್ಚರಿಕೆಯಿಂದ ಮಾಡಿ. ಯಾಕಂದರೆ ನಿಮಗೆ ತೊಂದರೆಗಳು ಎದುರಾಗ್ಬೋದು. ಇನ್ನು ಅವಮಾನಗಳು ಸ್ವಲ್ಪ ಮಟ್ಟಿಗೆ ಆಗ್ಬೋದು, ಹುಷಾರು. ಸ್ವಲ್ಪ ಸಣ್ಣ ಪುಟ್ಟ ಅವಮಾನ ಆಗ್ಬೋದು. ಹೇಗೆ ಅಂದರೆ ಮೂರನೇ ವ್ಯಕ್ತಿಗಳ ಮಧ್ಯೆ ಹೋಗಬೇಡಿ. ಅವನ ಅನಾವಸ್ ಅನಾವಶ್ಯಕವಾಗಿ ಏನನ್ನು ಮಾತಾಡಬೇಡಿ. ಆಗ ನಿಮ್ಮ ಪಾಡಿಗೆ ನೀವಿದ್ದರೆ ಖಂಡಿತವಾಗಿಯೂ ಕೂಡ ನಿಮಗೆ ಅವಮಾನ ಅನ್ನೋದು ಆಗಲ್ಲ. ಇನ್ನು ಡಿಸೆಂಬರ್ ತಿಂಗಳಲ್ಲಿ ಸಣ್ಣ ಪುಟ್ಟ ತೊಂದರೆ ಅನ್ನೋದು ಬರೋದು ಹೆಚ್ಚಾಗಿ, ಎಚ್ಚರಿಕೆ ವಹಿಸಿಕೊಳ್ಳಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು, ಸ್ವಲ್ಪ ಹುಷಾರಾಗಿರಿ. ಖರ್ಚುಗಳು ಹೆಚ್ಚಾಗುತ್ತೆ, ಇನ್ನು ಆದಾಯ ಜಾಸ್ತಿ ಆಗುತ್ತೆ. ಅಂದರೆ ಖರ್ಚು ಹೆಚ್ಚಾಗಲ್ವಾ, ತಲೆ ಕೆಡಿಸ್ಕೋಬೇಡಿ. ಆದರೆ ನಿಮ್ಮ ಮಾತಿನ ಮೇಲೆ ನಿಮಗೆ ನಿಗಾ ಇರಲಿ. ಅಶುಭ ಫಲಗಳಿಗೆ ಪರಿಹಾರ ಏನು ಅಂದರೆ, ನೀವು ಪ್ರತಿ ಬುಧವಾರ ಮಹಾಗಣಪತಿಯ ಆರಾಧನೆ ಮಾಡಿ. ಸಂಕಷ್ಟಹರ ಚತುರ್ಥಿ ಗೆ ನೀವು ಉಪವಾಸ ಮಾಡೋದು ಒಳ್ಳೆಯದು. ಇದರಿಂದ ನಿಮ್ಮ ಅಶುಭ ಫಲಗಳು ಕಡಿಮೆಯಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಕನ್ಯಾ ರಾಶಿಯ ಅಶುಭ ಮತ್ತು ಶುಭ ಫಲಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.